ಮಾನ್ವಿಯಲ್ಲಿ ನಾಳೆ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ ಜನ್ಮದಿನದ ಅಂಗವಾಗಿ ಜೂಲಸ್ ಮೆರವಣಿಗೆ. ಹೌದು ವೀಕ್ಷಕರೇ, ಮಾನ್ವಿ ಪಟ್ಟಣದ ಮಸೀದ್ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮುಸ್ಲಿಂ ಯುವ ಸಮಾಜದ ಅಧ್ಯಕ್ಷರು ಹಾಗೂ ಧರ್ಮ ಗುರುಗಳಾದ ಸೈಯದ್ ಸಜ್ಜದ್ ಹುಸೇನ್ ಮತವಾಲೆ ಮಾತನಾಡಿ, ಸೆಪ್ಟೆಂಬರ್ ಹದಿನಾರರಂದು ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ರವರ ಜನ್ಮದಿನವನ್ನ ಈದ್ ಮಿಲಾದ್ ಎಂದು ಆಚರಿಸಲಾಗುತ್ತದೆ. ಜಗತ್ತಿಗೆ ಪ್ರವಾದಿ ಮೊಹಮ್ಮದ್ ರವರ ಶಾಂತಿಯ ಸಂದೇಶಗಳನ್ನ ತಿಳಿಸುವ ಉದ್ದೇಶದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜೂಲಸ್ ಮೆರವಣಿಗೆ ನಡೆಸಲಾಗುವುದು. ಕಾರ್ಯಕ್ರಮದಲ್ಲಿ ವಿವಿಧ ಧರ್ಮಗಳ ಧರ್ಮ ಗುರುಗಳು ಸೇರಿದಂತೆ ಮಾನ್ವಿ ಶಾಸಕ ಹಂಪಯ್ಯ ನಾಯ್ಕ ಮತ್ತು ಸಚಿವರಾದ ಎನ್ಎಸ್ ಬೋಸರಾಜು ಹಾಗೂ ಎಲ್ಲಾ ಪಕ್ಷದ ಮುಖಂಡರು, ಪಟ್ಟಣದ ಸಾವಿರಾರು ಮುಸ್ಲಿಂ ಹಾಗೂ ಹಿಂದೂ ಸಮುದಾಯದವರು ಭಾಗವಹಿಸಲಿದ್ದಾರೆ ಅಂತ ಹೇಳಿದ್ರು. ಸೆಪ್ಟೆಂಬರ್ ಹದಿನಾರರಂದು ಸೋಮವಾರ ಬೆಳಗ್ಗೆ ಹನ್ನೊಂದಕ್ಕೆ ಪಟ್ಟಣದ ಮಸೀದ್ ಎ ಹಸನೈನಿಂದ ಟಿಪ್ಪು ಸುಲ್ತಾನ್ ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಬಸವ ವೃತ್ತದ ಮೂಲಕ ಪುರಸಭೆ ಹತ್ತಿರವಿರುವ ಮಸೀದ್ ಎ ಹಸನೈನ್ವರೆಗೂ ಜೂಲಸ್ ಮೆರವಣಿಗೆ ನಡೆಯಲಿದೆ. ಪಟ್ಟಣದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ಸೌಹಾರ್ದತೆಯಿಂದ ಪರಸ್ಪರ ಶಾಂತಿಯಿಂದ ದೀಪಾವಳಿ, ದಸರಾ, ಗಣೇಶ ಹಬ್ಬ ಸೇರಿದಂತೆ ಮುಸ್ಲಿಂ ಸಮುದಾಯದವರ ಹಬ್ಬಗಳಾದ ಬಕ್ರೀದ್, ರಂಜಾನ್ ಸೇರಿದಂತೆ ಎಲ್ಲಾ ಹಬ್ಬಗಳನ್ನ ಕೂಡ ಆಚರಿಸಿಕೊಂಡು ಬರಲಾಗ್ತಿದ್ದು, ಜೂಲಸ್ ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಶಾಂತಿಯ ಸಂದೇಶವನ್ನ ಸಾರೋಣ ಅಂತ ತಿಳಿಸಿದ್ರು.
आज हम प्रेस मीट करने का मकसद सिर्फ एक है, हमारे और आपके सारी दुनिया के प्रवादी हज़रत मोहम्मद मुस्तफ़ा सल्लल्लाहु तआला अलैहि वसल्लम ಜನ್ಮದಿನ ಅಂಗವಾಗಿ ಇಲ್ಲಿ ನಮ್ಮ ಪ್ರೆಸ್ ಮೀಟ್ ಕರ್ ಕರೆಯಲಾಗಿದೆ. ಇದರ ಉದ್ದೇಶ ಏನೆಂದರೆ, ನಮ್ಮ ಪ್ರವಾದಿಯವರ ಜನ್ಮದಿನ ಅಂಗವಾಗಿ ನಾವು ಒಂದು ಜುಲೂಸ್ ಮಾಡ್ತಾಯಿದ್ದೀವಿ. ಹಿಂದೆ ಎಷ್ಟೋ ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಈ ಜುಲೂಸ್ ಮಸ್ಜಿದ್ ಹಸ್ನೈನಿಂದ ಹನ್ನೊಂದು ಗಂಟೆಗೆ ಸೋಮವಾರ ಹದಿನಾರನೇ ತಾರೀಕಿಗೆ ಪ್ರಾರಂಭ ಆಗುತ್ತದೆ. ಮಸ್ಜಿದೆ ಹಸ್ನೈನ್
ಮಸ್ಜಿದ್ ಹಸ್ನೈನ್.
ಮಸ್ಜಿದೆ ಹಸ್ನೈನ್ opposite T M C Manvi ಇಲ್ಲಿಂದ ಪ್ರಾರಂಭ ಆಗುತ್ತದೆ ಹನ್ನೊಂದು ಗಂಟೆಗೆ. ಈ ಜುಲೂಸ್ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಟಿಪ್ಪು ಸುಲ್ತಾನ್ ವೃತ್ತಲಿದ್ದ ಮತ್ತು ಶ್ರೀ ಅಂಬೇಡ್ಕರ್ ವೃತ್ತಲಿದ್ದ ಮತ್ತು ಶ್ರೀ ಬಸವೇಶ್ವರ ವೃತ್ತಲಿದ್ದ ಪುನಃ ಮತ್ತು ಮನಿ ಮಸ್ಜಿದ್ ಹಸ್ನೈನ್ಗೆ ಬರುತ್ತದೆ.
ಈ ಮಸೀದಿಗೆ ಬಂದಿದ್ದ ಮುಕ್ತಾಯಗೊಳ್ಳುತ್ತದೆ. ಆಮೇಲೆ ಎಲ್ಲ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ತದನಂತರ ಈ ಮೆರವಣಿಗೆಯಲ್ಲಿ ವಿವಿಧ ಧರ್ಮದ ಗುರುಗಳು, ಕಲ್ಮಠ್ ಪೂಜ್ಯರು ಮತ್ತು ಕ್ರೈಸ್ತ ಧರ್ಮದ ಫಾದರ್ಜಿಯವರು ಮತ್ತು ಬೇರೆ ಧರ್ಮದ ಗುರುಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಾರೆ. ಆಮೇಲೆ ಎಲ್ಲ ಮಾನವೀಯ ಶಾಸಕರು, ಮಾಜಿ ಶಾಸಕರು ಮತ್ತು ಸಚಿವರು ಈ ಜುಲೂಸ್ನಲ್ಲಿ, ಈ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಾರೆ.